ಎಲ್ಲ BJP ಮುಖಂಡರುಗಳೆಲ್ಲರೂ ಕೂಡ ಲಾಸ್ಟ್ ಟೈಮ್ ಬಂದು ನಮ್ಮಗಳಿಗೆ ಈ ಥರ ಈ ಸಾರಿ ನಮಗೆ ಇನಾನಿಮಸ್ ಮಾಡಿಸಿ, ಸ್ವಲ್ಪ ನಮ್ಗೆ ಸಹಾಯ ಮಾಡಿಸಿ ಅಂತೆಲ್ಲ ಬಂದಿದ್ದರು. ನಮ್ಮ ಹತ್ರನೂ ಬಂದಿದ್ದರು, ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ ಮತ್ತು DK Suresh ಅವ್ರ ಹತ್ರ, ಎಲ್ಲರ ಹತ್ರ ಕೂಡ ಬಂದಿದ್ದರು. ಆವಾಗ ಎಲ್ಲರೂ ಕೂಡ ಅವರು ಮನವಿ ಮಾಡಿದಾಗ ನಾವು ಕೂಡ ಸರಿ, ಇದು ಪಕ್ಷಾತೀತವಾಗಿ ಆಗಲಿ, ಉದ್ದ ಡೆವಲಪ್ಮೆಂಟ್ ಆಗಲಿ, ಒಳ್ಳೇದಾಗಲಿ, ಇರಲಿ, ಒಂದು ಚುನಾವಣೆ ಬೇಕಾದ್ರೆ ಇಲ್ದಿದ್ರೂ ಪರವಾಗಿಲ್ಲ, ಒಬ್ಬರಿಗೆ ಅವಕಾಶ ಮಾಡಿಕೊಡೋಣ ಅಂಥೇಳಿ ನಾವೆಲ್ಲರೂ ಕೂಡ ಸೇರಿ ಆಂಜನಪ್ಪನವರಿಗೆ, ಅತ್ತಿಬೆಲೆ ನಮ್ಮ ಬಿದರಗುಪ್ಪೆ ಆಂಜನಪ್ಪನವರಿಗೆ ಅವಕಾಶ ಮಾಡಿಕೊಟ್ವಿ. ಹಿಂದಿನ ದಿನಗಳಲ್ಲಿ ಅವರು ಕೂಡ ಹೇಳಿದರು, ಮುಂದಿನ ದಿನಗಳಲ್ಲಿ ನಾವು ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಬಾರಿನೂ ಕೂಡ ಮೊನ್ನೆ ನಮ್ಮ RK Ramesh ಅವರೆಲ್ಲರೂ ಕೂಡ ಹೋಗಿ ಮಾತಾಡಿದ್ದಾರೆ. ಮೊನ್ನೆ ರಾಮಲಿಂಗಾರೆಡ್ಡಿ ಅವರು ಕೂಡ ಅವ್ರಿಗೆ ಈ ಥರ ನೀನು ಈ ಸಾರಿ ಸಹಾಯ ಮಾಡಬೇಕು, ಇನಾನಿಮಸ್ ಮಾಡಲಿಕ್ಕೆ ನಮ್ಮ ಕ್ಯಾಂಡಿಡೇಟ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ಇನ್ನೂ ಅವ್ರು ಏನು ತೀರ್ಮಾನ ಮಾಡಿದಾರೋ ಗೊತ್ತಿಲ್ಲ. ನಾನು ಕೂಡ ಮನವಿ ಮಾಡ್ತೇನೆ, ಈ ಬಾರಿ ಹೋದ ಸಾರಿ ನಿಮಗೆ ಸಹಾಯ ಮಾಡಿದ್ದೀವಿ, ಮತ್ತು ಹೋದ ಸಾರಿನೂ ಕೂಡ ಇನಾನಿಮಸ್ ಆಗಲಿಕ್ಕೆ ಕಾರಣಕರ್ತರು ನಾವೆಲ್ಲರೂ ಕೂಡ ಆಗಿದ್ದೀವಿ. ಈ ಬಾರಿ ನಮ್ಮ ಅಭ್ಯರ್ಥಿ RK Ramesh ಅವರು ಈಗಾಗಲೇ 2 ಬಾರಿ ವಿಧಾನಸಭೆಯಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋತಿದ್ದಾರೆ. ಅವ್ರಿಗೊಂದು ಸ್ಥಾನಮಾನಗಳನ್ನು ಕೊಡಿಸುವಂಥ ಜವಾಬ್ದಾರಿ ನಮ್ಮ ಮೇಲೂ ಕೂಡ ಇದೆ. ಆದ್ದರಿಂದ ಅವ್ರಿಗೆ ಈ ಬಾರಿ ನೀವು ಅವಕಾಶ ಮಾಡಿಕೊಡ್ಬೇಕು, ನೀವು ಇನಾನಿಮಸ್ ಮಾಡಿ ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ನಾನು ಕೂಡ ಆಂಜನಪ್ಪನವರಲ್ಲಿ ಮತ್ತು ಅವರ ಪಕ್ಷದ ಮುಖಂಡರಲ್ಲಿ ಮನವಿ ಮಾಡ್ತೇನೆ. ತಾರೀಕು ಚುನಾವಣೆ, ಬೆಂಗಳೂರು ಹಾಲು ಒಕ್ಕೂಟ ಚುನಾವಣೆ ಬರ್ತಾ ಇದೆ ನಿರ್ದೇಶಕ ಸ್ಥಾನಕ್ಕೆ. ನಮ್ಮ ಪಕ್ಷದ ಒಂದು ಬೆಂಬಲಿತ ಅಭ್ಯರ್ಥಿಯಾಗಿ RK Ramesh ಅವರನ್ನು ನಾವು ಈಗ ಕಣಕ್ಕಿಳಿಸಿದ್ದೇವೆ. ಅವರು ಕೂಡ 2 ಬಾರಿ ನಿರ್ದೇಶಕರಾಗಿ ಮತ್ತು ಅಧ್ಯಕ್ಷರಾಗಿ ಡೈರಿಯ ಆಳ ಅಗಲ ಏನು ಹೆಂಗೆ ಅಂತೇಳಿ ಎಲ್ಲ ಗೊತ್ತಿದೆ, ಕೆಲಸ ಮಾಡುವಂಥ ಒಂದು ಅನುಭವ ಇದೆ. ಆದ್ದರಿಂದ ಲಾಸ್ಟ್ ಟೈಮ್ ಏನಾಯಿತು ಅಂತೇಳಿದ್ರೆ, ಎಲ್ಲ BJP ಮುಖಂಡರುಗಳೆಲ್ಲರೂ ಕೂಡ ಲಾಸ್ಟ್ ಟೈಮ್ ಬಂದು ನಮ್ಮಗಳಿಗೆ ಈ ಥರ ಈ ಸಾರಿ ನಮಗೆ ಇನಾನಿಮಸ್ ಮಾಡಿಸಿ, ಸ್ವಲ್ಪ ನಮ್ಗೆ ಸಹಾಯ ಮಾಡಿಸಿ ಅಂತೆಲ್ಲ ಬಂದಿದ್ದರು. ನಮ್ಮ ಹತ್ರನೂ ಬಂದಿದ್ದರು, ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ ಮತ್ತು DK Suresh ಅವ್ರ ಹತ್ರ, ಎಲ್ಲರ ಹತ್ರ ಕೂಡ ಬಂದಿದ್ದರು. ಆವಾಗ ಎಲ್ಲರೂ ಕೂಡ ಅವರು ಮನವಿ ಮಾಡಿದಾಗ ನಾವು ಕೂಡ ಸರಿ, ಇದು ಪಕ್ಷಾತೀತವಾಗಿ ಆಗಲಿ, ಉದ್ದ ಡೆವಲಪ್ಮೆಂಟ್ ಆಗಲಿ, ಒಳ್ಳೇದಾಗಲಿ, ಇರಲಿ, ಒಂದು ಚುನಾವಣೆ ಬೇಕಾದ್ರೆ ಇಲ್ದಿದ್ರೂ ಪರವಾಗಿಲ್ಲ, ಒಬ್ಬರಿಗೆ ಅವಕಾಶ ಮಾಡಿಕೊಡೋಣ ಅಂಥೇಳಿ ನಾವೆಲ್ಲರೂ ಕೂಡ ಸೇರಿ ಆಂಜನಪ್ಪನವರಿಗೆ, ಅತ್ತಿಬೆಲೆ ನಮ್ಮ ಬಿದರಗುಪ್ಪೆ ಆಂಜನಪ್ಪನವರಿಗೆ ಅವಕಾಶ ಮಾಡಿಕೊಟ್ವಿ. ಹಿಂದಿನ ದಿನಗಳಲ್ಲಿ ಅವರು ಕೂಡ ಹೇಳಿದರು, ಮುಂದಿನ ದಿನಗಳಲ್ಲಿ ನಾವು ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಬಾರಿನೂ ಕೂಡ ಮೊನ್ನೆ ನಮ್ಮ RK Ramesh ಅವರೆಲ್ಲರೂ ಕೂಡ ಹೋಗಿ ಮಾತಾಡಿದ್ದಾರೆ. ಮೊನ್ನೆ ರಾಮಲಿಂಗಾರೆಡ್ಡಿ ಅವರು ಕೂಡ ಅವ್ರಿಗೆ ಈ ಥರ ನೀನು ಈ ಸಾರಿ ಸಹಾಯ ಮಾಡಬೇಕು, ಇನಾನಿಮಸ್ ಮಾಡಲಿಕ್ಕೆ ನಮ್ಮ ಕ್ಯಾಂಡಿಡೇಟ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ಇನ್ನೂ ಅವ್ರು ಏನು ತೀರ್ಮಾನ ಮಾಡಿದಾರೋ ಗೊತ್ತಿಲ್ಲ. ನಾನು ಕೂಡ ಮನವಿ ಮಾಡ್ತೇನೆ, ಈ ಬಾರಿ ಹೋದ ಸಾರಿ ನಿಮಗೆ ಸಹಾಯ ಮಾಡಿದ್ದೀವಿ, ಮತ್ತು ಹೋದ ಸಾರಿನೂ ಕೂಡ ಇನಾನಿಮಸ್ ಆಗಲಿಕ್ಕೆ ಕಾರಣಕರ್ತರು ನಾವೆಲ್ಲರೂ ಕೂಡ ಆಗಿದ್ದೀವಿ. ಈ ಬಾರಿ ನಮ್ಮ ಅಭ್ಯರ್ಥಿ RK Ramesh ಅವರು ಈಗಾಗಲೇ ಎರಡು ಬಾರಿ ವಿಧಾನಸಭೆಯಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋತಿದ್ದಾರೆ. ಅವ್ರಿಗೊಂದು ಸ್ಥಾನಮಾನಗಳನ್ನು ಕೊಡಿಸುವಂಥ ಜವಾಬ್ದಾರಿ ನಮ್ಮ ಮೇಲೂ ಕೂಡ ಇದೆ. ಆದ್ದರಿಂದ ಅವ್ರಿಗೆ ಈ ಬಾರಿ ನೀವು ಅವಕಾಶ ಮಾಡಿಕೊಡ್ಬೇಕು, ನೀವು ಯುನಾನಿಮಸ್ ಮಾಡಿ ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ನಾನು ಕೂಡ ಆಂಜನಪ್ಪನವರಲ್ಲಿ ಮತ್ತು ಅವರ ಪಕ್ಷದ ಮುಖಂಡರಲ್ಲಿ ಮನವಿ ಮಾಡ್ತೇನೆ. ಈ ಒಂದು ಚುನಾವಣೆ ಗೆಲ್ಲೋದ್ರಿಂದ, ನಮ್ಮ ಆರ್.ಕೆ. ರಮೇಶ್ ಅವರು ಗೆಲ್ಲೋದ್ರಿಂದ ಸರ್ಕಾರ ಇದೆ. ಸರ್ಕಾರ ಇವತ್ತು ನಮ್ಮ ಸಿದ್ದರಾಮಯ್ಯನವರು 2013 ಸರ್ಕಾರ ಇರ್ಬೋದು, ಮತ್ತು 2000 ಇವಾಗ ಮೊನ್ನೆ 23 ಸರ್ಕಾರ ಇರ್ಬೋದು. ಇವತ್ತು ರೈತರಿಗೆ ವಿಶೇಷವಾಗಿ ಅವ್ರಿಗೆ ಸಹಾಯ ಆಗಬೇಕು ಅಂತೇಳಿ ಇವತ್ತು 4 ರೂಪಾಯಿ ಮೊನ್ನೆ ಕೂಡ ರೈತರಿಗೆ ಹಾಲಿನ ದರ ಹೆಚ್ಚು ಮಾಡಿ ಆ ಎಲ್ಲ ಸಂಪೂರ್ಣವಾಗಿ ಹಣವನ್ನು ಇವತ್ತು ರೈತರಿಗೆ ಹೋಗುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಕೂಡ ಇಡೀ ಕ್ಷೇತ್ರದಲ್ಲಿ ರೈತರ ಬಿಲ್ಡಿಂಗ್ಗಳು ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಿಸುವಂಥ ಕೆಲಸನ 2013ರಿಂದ ನಾವು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಆದ್ದರಿಂದ ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಸೇರಿ, ಕಾರ್ಯಕರ್ತರೆಲ್ಲರೂ ಕೂಡ ಸೇರಿ, ಯಾರು ಇವತ್ತು ಮತದಾರರಿದ್ದಾರೆ, ಡೈರಿನಲ್ಲಿ ಓಟ್ ಹಾಕುವಂಥ ಮತದಾರರು, ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಚುನಾವಣೆಯಲ್ಲಿ ಆರ್.ಕೆ. ರಮೇಶ್ ಅವ್ರನ್ನ ಗೆಲ್ಲಿಸೋದ್ರಿಂದ ಮುಂದಿನ ದಿನಗಳಲ್ಲಿ ಅವರು ಬೆಂಗಳೂರಿನ ಹಾಲು ಒಕ್ಕೂಟದ ಅಧ್ಯಕ್ಷರಾಗುವಂಥ ಒಂದು ಅವಕಾಶವೂ ಕೂಡ ಇದೆ. ಆದ್ದರಿಂದ ಸರ್ಕಾರ ಇದೆ, ಆದ್ದರಿಂದ ಎಲ್ಲನೂ ಕೂಡ ಸಹಾಯ ಕೂಡ ಆಗ್ತದೆ, ಮತ್ತು ಡೈರಿಗಳು ಕೂಡ ಉದ್ಧಾರ ಆಗ್ತವೆ. ಆದ್ದರಿಂದ ನಾನು ಕೂಡ ಮಾನ್ಯ ಮತದಾರರಲ್ಲಿ ಮತ್ತು ನಮ್ಮ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ಮನವಿ ಮಾಡೋದೇನೆಂದರೆ, ಬೈ ಚಾನ್ಸ್ ಚುನಾವಣೆ ನಡೆಯುವಂಥ ಅವಕಾಶ ಕಮ್ಮಿ ಇದೆ ನನ್ನ ಪ್ರಕಾರ. ಅವರಿಗೆ ನಾವು ಮನವಿ ಮಾಡಿದ್ದೇವೆ. ಚುನಾವಣೆ ನಡೆದಾಗ ದಯವಿಟ್ಟು ತಾವೆಲ್ಲರೂ ಕೂಡ ಆರ್.ಕೆ. ರಮೇಶ್ ಅವರನ್ನು ಗೆಲ್ಲಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಮ್ಮೆಲ್ಲ ಮುಖಂಡರು ಮಾಡಬೇಕು ಮತ್ತು ಮತದಾರರೆಲ್ಲರೂ ಕೂಡ ಆರ್.ಕೆ. ರಮೇಶ್ ಅವರನ್ನು ಗೆಲ್ಲಿಸ್ಕೊಡ್ಬೇಕಂತೇಳಿ ಮನವಿ ಮಾಡ್ತೇನೆ.
ಸರ್, ಗ್ರೇಟರ್ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಾಗೆ.
ಗ್ರೇಟರ್ ಬೆಂಗಳೂರು ಈಗಾಗಲೇ ಸಭೆಗಳು ಆಗಿದ್ದಾವೆ. ನಾನು ಕೂಡ ಆ ಗ್ರೇಟರ್ ಬೆಂಗಳೂರು ಸಭೆನ ನಾನು ಕೂಡ ಸದಸ್ಯನಾಗಿದ್ದೇನೆ. ಈಗ ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ. ಆದರೆ ರಾಜ್ಯಪಾಲರು ಅಂಕಿತ ಆದಮೇಲೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಪ್ರದೇಶ ಸೇರಿಸ್ಕೋಬೇಕು, ಸೇರಿಸ್ಕೋಬಾರ್ದು ಅಂತೇಳಿ ಅದು ಎಲ್ಲ ತುಂಬ ಅನುಭವಿಗಳು ಎಲ್ಲರೂ ಕೂಡ, ಅಧಿಕಾರಿಗಳೆಲ್ಲರೂ ಕೂಡ ಬರ್ತಾರೆ. ಆ ಸಂದರ್ಭದಲ್ಲಿ ನಾವು ಕೂಡ ಮನವಿಯನ್ನು ಮಾಡ್ತೇವೆ. ನಮ್ಮ ಕ್ಷೇತ್ರವನ್ನು ಈಗಾಗಲೇ ನಮ್ಮದು ಬೆಂಗಳೂರು ನಗರ ಜಿಲ್ಲೆ, ನಗರ ಜಿಲ್ಲೆ ಅಂದರೆ ಹೆಚ್ಚು ಕಡಿಮೆ ಸಿಟಿ ಅಂತೇಳಿ ಅರ್ಥ. ಇದನ್ನೆಲ್ಲನೂ ಕೂಡ ಸೇರಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾನು ಕೂಡ ಮನವಿ ಮಾಡ್ತೇನೆ. ತೀರ್ಮಾನ ಏನಾಗುತ್ತೆ ಅಂತೇಳಿ ನೋಡೋಣ.
ಸರ್.